ಓ ಮರೆತರೆ ನಿನ್ನ ಜಗದ ಜನರು, ಇರುವುದೊಂದೇ ತಾಯಿ ಮಡಿಲು. ತೊರೆದರೆ ಹೇಗೆ ಹೆತ್ತ ಕರುಳು.
ಯಪ್ಪ ದೇವ್ರಿ, ಎಲ್ಲರೂ ನನಗೆ ಹಂಗೆ ಕಾಣ್ಲಾತಾರ, ನಾ ಹೆಂಗೆ ಮಾಡ್ಬೇಕು?
ಏ ಯಾರೋ ನೀನು ನೋಡ್ಕೊಂಡು ಹೋಗಕ್ ಬರಲ್ವಾ?
ನೀವು ಅಂಬರೀಶ್ ಸರ್ ಅಲ್ರಿ?
ಏ ನೀ ಪ್ರೈಮರಿ ಸ್ಕೂಲಿಗೆ ಶಂಕರು ಅಲ್ವಾ ನೀನು?
ಹೌದ್ರಿ ಸರ.
ಹೌದಾ ಶಂಕರು, ಏನು ನಿನ್ನ ವ್ಯವಸ್ಥೆ ಏನದು ಅರಿವಿ, ನೀ ಏನು ಮಾಡ್ತಾ ಇದೀಯಾ?
ಬನ್ನಿ ಸರ್, ಹೇಳ್ತೀನಿ ಬನ್ನಿ ಎಲ್ಲ ನನ್ನ ಸ್ಟೋರಿ ನಿಮ್ಗೆ.
ಏ ಹೇಳು, ಏನಾಗಿದೆ ಹೇಳು.
ಏನು ಕೇಳ್ತೀರಿ ನಮ್ಮ ಅವಸ್ಥೆ? ತಾಯಿಗೆ ಹಾರ್ಟ್ ಆಪ್ರೇಷನ್ ಮಾಡಬೇಕು, ನಮ್ಮ ಅಪ್ಪಗೆ ಕಣ್ಣು ಆಪ್ರೇಷನ್ ಮಾಡಬೇಕು. ನಾಳೆ ಹೊತ್ಕೊಂಡಿಟ್ರೆ ತಂಗಿ ನೋಡಕ್ಕೆ ಬರೋರದಾರ. ಅಂಥದ್ರಾಗ ಇವತ್ತ ಮಾಲಕಂತೇಳಿ ಕೈ ಮುಗಿದ ಕೇಸ್, ಕಾಲು ಬಿದ್ದ ಕೇಸ್ ಅವಂತೇಳಿ ರೊಕ್ಕ ಇಸ್ಕೊಂಡಿದ್ದೆ. ಆ ಟೈಮ್ದಾಗ ಆ ಕಳ್ಳು ಬಂದ ಕೇಸ್ ಅದು ಕಸ್ಕೊಂಡು ಹೋದ. ಅದೇ ಟೆನ್ಷನ್ದಾಗ ಏನು ಮಾಡ್ಬೇಕಂತ ಗೊತ್ತಲ್ಲ ರೀ. ಅಷ್ಟ್ರಾಗೆ ನೀವೇ ಭೇಟಿ ಆದ್ರಿ. ಅಂಥದ್ರಾಗ ರೀ ವಿಷ ಕುಡ್ದು ಸಾಯ್ಬೇಕಂದ್ರು ಕಿಶೆದಾಗ ಒಂದು ರೂಪಾಯಿ ಇಲ್ಲ, ಅಂಥ ಪರಿಸ್ಥಿತಿ ಆದ್ರಿ ಸದ್ಯಕ್ಕೆ ನಂದು ಸದ್ದ.
ಏ ಶಂಕರು ಅಳಬೇಡ ಶಂಕರು, ಏನು ಪ್ರಾಬ್ಲಮ್ ಆಗಿದೆ? ರೊಕ್ಕದ ಪ್ರಾಬ್ಲಮಾ? ಏ ತಗೋರೋ ತಗೋರೋ, ಆರು ಸಾವಿರ ಇದೆ ತಗೋ.
ಏ ಬ್ಯಾಡ ಬ್ಯಾಡ್ರಿ, ನಿಮಗೆ ಯಾಕೆ ಬ್ಯಾಡ ಬ್ಯಾಡ ಬ್ಯಾಡ್ರಿ, ನಾ ಅಡ್ಜಸ್ಟ್ ಮಾಡ್ತೀನಿ, ಬ್ಯಾಡ್ರಿ ಬ್ಯಾಡ್ರಿ.
ಏ ಅದೇನಾಗಲ್ಲ, ಏ ಬೇಡ ತಗೋರೋ, ಇರ್ಲಿ,
ಸುಮ್ಮನೆ ನಿಮ್ಗೆ ಪ್ರಾಬ್ಲಮ್ ರೀ ಸರ್, ನಿಮಗೆ ತೊಂದರೆ ಮಾಡ್ದಂಗೆ ಆಯ್ತು ಸರ್.
ಏನಾಗಲ್ಲ.
ನಿಮ್ಮಿಂದ ನನಗೆ ಭಾಳ ತುಂಬ ಹೆಲ್ಪ್ ಆಯ್ತು ರೀ ಸರ್. ಆದಷ್ಟು ಬೇಗ ನಾ ಈ ಹಣ ನಿಮ್ಗೆ ಹಿಂತಿರ್ಗಿಸ್ತೀನಿ ರೀ ಸರ್.
ಏ ಇಲ್ಲ ಇಲ್ಲ ಪರವಾಗಿಲ್ಲ, ಏ ಪರವಾಗಿಲ್ಲ.
ಅದಕ್ಕೆ ಸರ್ ನಿಮ್ಮ ನಮ್ಮ ಮೊಬೈಲ್ ನಂಬರ್ ಕೊಡಿರಿ ಸರ. ನಂಬರ್ ಹೇಳ್ರಿ ನಿಮ್ಮದು.
Nine double eight double zero.
Nine double eight double zero.
ಏ ಶಂಕರು ಟೆನ್ಷನ್ ತೊಗೋಬೇಡ, ನಿಮ್ಮ ಮಮ್ಮಿನ ಒಂದ್ಸಲ ಕರ್ಕೊಂಬ ಹಾಸ್ಪಿಟ್ಲಿಗೆ, ಚೆಕ್ ಮಾಡಮು, ಅವಶ್ಯಕತೆ ಬಿತ್ತಂದ್ರೆ ಆಪ್ರೇಷನ್ ಮಾಡಮು. ಏ ಟೆನ್ಷನ್ ತೊಗೋಬೇಡ, ಬಾ ಟೀ ಕುಡಿಯೋಣ. ಏನು ಫ್ಯೂಚರ್ ಪ್ಲ್ಯಾನ್ ಏನು ಹಾಕಿದೆಯಾ?
ಏ ಡ್ಯೂಟಿ ಮಾಡ್ಕೋತಾನೆ ಹಾಗೆ I A S exam ಓದ್ಲಾತೇನೆ ರೀ. ಇನ್ನೊಂದು ಆರು ತಿಂಗಳು ಅದಾವೆ ರೀ. ಎಕ್ಸಾಮ್ ಬರ್ದ ಮ್ಯಾಗ ನೋಡ್ಬೇಕು.
ಓ ಹೌದಾ, ಚಲೋ ಆಯ್ತಪ್ಪ. ನಿಮ್ಮ ತಂದೆ ತಾಯಿ ಹೆಸರು ಉಳಿಸು, ನಮಗೂ ಚಲೋ ಆಗುತ್ತೆ. ಏನನ್ನ ಬೇಕಾದರೆ ನಾನು ಕಾಂಟ್ಯಾಕ್ಟ್ ಮಾಡು, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ. ಆಯ್ತು ಸರಿ ತಗೋಪ್ಪ, ಆಲ್ the best exam ಚಂದ ಬರೀ.
Thank you. ಹಾಂ,
ಹಾಂ ನಂದು ಪೇಷಂಟ್ ಅದಾವ, ನಾನು ಓದ್ತೀನಿ.
ಆಯ್ತು ಆಯ್ತು, ಹೋಗ್ಬರ್ರಿ.
ಓಕೆ ಓಕೆ.
ಆರು ತಿಂಗಳ ನಂತರ ಶಂಕ್ರು I A S exam ಬರೆಯಲು ಬರುತ್ತಾನೆ. ಶಂಕ್ರು ಹಗಲು ರಾತ್ರಿ ಕಷ್ಟಪಟ್ಟು ಓದಿ ಈಗ I A S ಎಕ್ಸಾಮನ್ನು ಬರೆಯುತ್ತಿದ್ದಾನೆ. ಇನ್ನು ಮುಂದೆ ಏನಾಗುತ್ತೆ ಅಂತ ಕಾದು ನೋಡಿ.
ಜನಗಣಮನ ಕಣ ಕಣದಲ್ಲೂ ನೆಲೆಸಿ ಒಲಿಸಿ ಕುಣಿಸಿ ನಲಿಸಿ ತಣಿಸಿ ಮಣಿಸಿ ಮೆರೆಯುತ್ತಿರುವ ಬಂದ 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 ಯುದ್ದು ಬಂದ ಗುದ್ದಿ ಬಂದ ಹಠವಾದಿ ಎದ್ದು ಬಂದ ಬಾಣ ಒಡ್ಡು ಬಂದ ಸೋಲಲಂಗ ಗೆದ್ದು ಬಂದ ಸಾಧನೆಯ ಸಿದ್ಧ ಬಂದ ಬಂದ ನೋಡು ಬಂದ ನೋಡು ಬಂದ ನೋಡು ಬಂದ ನೋಡು. ಕುಸ್ತಿಗೂ ಸೈ, ಮಸ್ತಿಗೂ ಸೈ, ದೋಸ್ತಿಗೂ ಸೈ, ಪ್ರೀತಿಗೂ ಸೈ, ಮಿಂಚಿನಂತೆ ಮಿರುಗುವ, ಗುಡುಗಿನಂತೆ ಗುಡುವ, ಸಿಡಿಲಿನಂತೆ ಸಿಡಿಯುವ, ಕಡಲಿನಂತೆ ಉಕ್ಕುವ ಕಲೆಗಾರ, ಸುರಗಾರ, ಸುಕುಮಾರ, ಸರದಾರ, ಅಮರ ಸ್ವರದ ಮಧುರ ಭ್ರಮರ.
ಹಾಂ, ನಾ ಪಾಸ್ ಆದೆ. ಯಪ್ಪೋ, ನನ್ನ ತಂದೆ ತಾಯಿಗೆ ಹೇಳಿದ್ರೆ ಈಗ ಎಷ್ಟು ಖುಷಿ ಪಡ್ತಾರೆ.
ಜನಗಣಮನ ಕಣ ಕಣದಲ್ಲೂ ನೆಲೆಸಿ ಒಲಿಸಿ ಕುಣಿಸಿ ನಲಿಸಿ ತಣಿಸಿ ಮಣಿಸಿ ಮೆರೆಯುತ್ತಿರುವ ಯರಿವ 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 ಯಲಿವ ಯಲುವ ಯಲಿವ ಯಲುವ ಯರಿವ.
ಅಪ್ಪ, ಎಕ್ಸಾಮ್ ಅಂತೂ ಪಾಸ್ ಆದೆ. ಇನ್ನು ಡೈರೆಕ್ಟ್ ಇನ್ನು ಇಂಟ್ರ್ಯೂ ಒಂದೈತಿ. ಇಂಟ್ರ್ಯೂ ಒಳಗೆ ಒಂದು ಪಾಸ್ ಆದೆ ಅಂದ್ರೆ ನಾ ಡೈರೆಕ್ಟ್ I A S ಆಫೀಸರೇ.
ಒಂದು ತಿಂಗಳ ನಂತರ ಶಂಕ್ರು ಇಂಟರ್ವ್ಯೂಗೆ ಬರ್ತಾನೆ.
Yes, please. Please sit down.
Thank you sir.
Are you ready for interview?
Okay sir.
Tell about yourself.
My name is Kannayya Huchchappa Nagaraj sir. ನಾನು ಮೂಲತಃ ಒಬ್ಬ ರೈತನ ಮಗ. ಮೊದಲು ನಮ್ಮ ಫಾದರ್ ಸೆಕ್ಯೂರಿಟಿ ಡ್ಯೂಟಿ ಮಾಡ್ತಿದ್ರು. ಅವರು ಆರಾಮ್ ತಪ್ಪಿದ ನಂತರ ನಾನು ಅವ್ರ ಡ್ಯೂಟಿ ಮ್ಯಾಗ ಜಾಯ್ನ್ ಆದೆ. ಹಂಗೆ ನಾನು ಸೆಕ್ಯೂರಿಟಿ ಕೆಲಸ ಮಾಡ್ಕೋತಾನೆ I A S ನಾನು ಓದ್ಕೋತಾ ಓದ್ಕೋತಾ ಆಮ್ಯಾಗ ಎಕ್ಸಾಮ್ ಕಟ್ಟಿದೆ. ಎಕ್ಸಾಮ್ನಲ್ಲಿ ಪಾಸಾಗಿ ಟು ಬಂತು ಸರ್. ಈಗ ಬಂದಿದ್ದೀನಿ.
Your first question is, who is the chief of ISRO at present?
V Narayanan sir.
Okay, good. Second question is, who is the first Indian Prime Minister?
It's Jawaharlal Nehru sir.
Okay, please give your documents.
Okay sir.
Okay, you are selected. Tomorrow you will take a charge in Vijayapur district.
Shankru ಅಂದುಕೊಂಡ ಹಾಗೆ ತಾನು ಒಬ್ಬ I A S officer ಆಗಿ ಡ್ಯೂಟಿಗೆ ಜಾಯಿನ್ ಆದ. ಶಂಕ್ರು ತನ್ನ ತಂಗಿ ಮದುವೆನೂ ಮಾಡಿದ. ಅಮ್ಮ ಅಪ್ಪಗೂ ಟ್ರೀಟ್ಮೆಂಟು ಕೊಡಿಸಿದ. ಈ ವಿಡಿಯೋ ಮೂಲಕ ತಿಳಿಸಿದಷ್ಟೇ, ದಯವಿಟ್ಟು ಯಾರನ್ನೂ ಕೀಳಾಗಿ ನೋಡಬೇಡಿ. ಈ ನಮ್ಮ ಪುಟ್ಟ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಕಾಮೆಂಟ್, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.